ನಮ್ಮ ಸದನದ ಇಬ್ಬರು ಸದಸ್ಯರು ಸಂವಿಧಾನಕ್ಕೆ ಅಪಚಾರ ಆಗುವ ರೀತಿಯಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣಕ್ಕೂ ಅಡ್ಡಿಪಡಿಸಿ ಅವರನ್ನ ಅಪಮಾನಗೊಳಿಸಿದ್ದನ್ನ ಖಂಡಿಸಿ ಇವತ್ತು ಮೇಲ್ಮನೆಯ ವಿರೋಧ ಪಕ್ಷದ ಎಲ್ಲ ಸದಸ್ಯರು ನಾವು ಇವತ್ತು ಆ ಇಬ್ಬರು ಅಂದ್ರೆ ಬಿಕೆ ಹರಿಪ್ರಸಾದ್ ಹಾಗೂ ಎಸ್ ರವಿ ಅವರನ್ನ ಇಬ್ಬರನ್ನೂ ಕೂಡ ಅಮಾನತುಗೊಳಿಸಬೇಕು ಅಂತೇಳಿ ಬೆಳಗ್ಗೆಯಿಂದ ಅದರ ವಿರುದ್ಧವಾಗಿ ನಾವು ಹೋರಾಟ ಅನಿವಾರ್ಯವಾಗಿ ಮಾಡಬೇಕಾಯಿತು. ಯಾಕೆ ಅಂತಂದ್ರೆ, ಒಂದು ಮಾನ್ಯ ಕಾನೂನು ಸಚಿವರು ಹೇಳ್ತಾರೆ ರಾಜ್ಯಪಾಲರು ಭಾಷಣವನ್ನೇ ಮಾಡಲಿಲ್ಲ ಅಂತ. ಭಾಷಣವನ್ನೇ ಮಾಡಲಿಲ್ಲ ಅಂದ ಮೇಲೆ ನೀವು ಭಾಷಣದ ಮೇಲೆ ವಂದನಾ ನಿರ್ಣಯ ಹೇಗೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗತ್ತೆ? ಇದು ಒಂದು ಪ್ರಶ್ನೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಮೊದಲ ಸಾಲು ಮತ್ತು ಕೊನೆಯ ಸಾಲನ್ನ ಹೇಳಿದ ಮೇಲೆ ಅದು ಓದಿದಂಗಾಯ್ತು, ಅದರಿಂದ ನಾವು ಅದರ ಮೇಲೆ ವಂದನಾ ನಿರ್ಣಯವನ್ನ ಸ್ವೀಕರಿಸಬಹುದು ಅಂತ ಹೇಳ್ತಾರೆ. ಇದು ಸರ್ಕಾರದ ದ್ವಂದ್ವ ನೀತಿ. ಆದ್ರೆ ನಾನು ಪ್ರಶ್ನೆ ಮಾಡೋದು, ಮೇಲ್ಮನೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದು, ಒಂದು ಸಮಯ ಅವರು ಓದಿದ್ದಾರೆ ಅನ್ನೋದು ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಧಾರ ಆದ್ರೆ ಅವರನ್ನ ಅಡ್ಡಗಟ್ಟಿ ಅವರ ಮೇಲೆ ನೀವು ಮುಗಿಬೀಳ್ತಕ್ಕಂಥದ್ದು ಏನಿತ್ತು, ಅವರ ಮೇಲೆ ಧಿಕ್ಕಾರ ಆಗ್ತಕ್ಕಂಥದ್ದು ಏನಿತ್ತು? ಇದು ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಇದರ ಮಧ್ಯದಲ್ಲಿ ಅವರು ಹೇಳ್ತಕ್ಕಂಥದ್ದು, ಮಾನ್ಯ ಗವರ್ನರ್ ಸಾಹೇಬರು ರಾಷ್ಟ್ರಗೀತೆಗೆ ಗೌರವ ಕೊಡ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅವರು ಸಂವಿಧಾನದ ಒಬ್ಬ ಮುಖ್ಯಸ್ಥರವರು. ಅವರು ಯಾವತ್ತೂ ಕೂಡ ಸಂವಿಧಾನಕ್ಕೆ ದ್ರೋಹ ಮಾಡ್ತಾ, ಕಾಂಗ್ರೆಸ್ನವರ ರೀತಿಯಲ್ಲಿ ದ್ರೋಹ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ರಾಷ್ಟ್ರಗೀತೆ ಮೊದಲು ಬಂದಾಗ ನೀವು ಆಡಿದ್ದು, ಅದಕ್ಕೆ ಎಲ್ಲರೂ ಅವರು ಸೇರಿ ನಾವು ಎಲ್ಲರೂ ಗೌರವ ಕೊಟ್ಟಿದ್ದೇವೆ. ಭಾಷಣ ಮುಗಿಸಿ ಅವರು ಹೋಗುವಾಗ ನೀವು ರಾಷ್ಟ್ರಗೀತೆಯನ್ನ ಆಡ್ಲೇ ಇಲ್ಲ, ಆದ್ರೆ ಅಪಮಾನ ಹೆಂಗಾಯ್ತು ಅದಕ್ಕೆ? ಇದು ಕಾಂಗ್ರೆಸ್ನ ದ್ವಂದ್ವ ನೀತಿ ಮತ್ತು ಅವರ ವಿರುದ್ಧವಾಗಿ ಪ್ರತಿಕಾರವನ್ನ ತೀರಿಸಿಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಇನ್ನೇನು ಥಳಿಸಿಯೇ ಬಿಡ್ತಾರೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗಿತ್ತು.
ಇದನ್ನ ಗಮನಿಸಿರ್ತಕ್ಕಂಥ ನಾವು ನಿನ್ನೆ ಕೇಳಿದಾಗ ಅವರು ಬಿಜೆಪಿ ಅವರೆಲ್ಲ ಸೇರಿ ನನ್ನ ಬಟ್ಟೆ ಹರಿದು ಬಿಟ್ರು ಅಂತ ಹೇಳ್ಕೊಂಡ್ರು. ಎಂತ ಕ್ಷುಲ್ಲಕ ವಿಷಯ! ಅವರ ಬಟ್ಟೆ ಯಾರೂ ಹರಿಲಿಲ್ಲ, ಅವರೇ ಅವರ ಬಟ್ಟೆ ಹರ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನ ನಾವು ಇವತ್ತು ಬಯಲು ಮಾಡಿದ್ದೇವೆ. ಇದಾದ ಮೇಲೆ ಚರ್ಚೆ ಹಲವು ಬಾರಿ ಚರ್ಚೆ ಆಗದೆ ಗಲಾಟೆಯಲ್ಲೇ ಮುಂದೂಡಲ್ಪಟ್ಟಿತ್ತು. ಕೊನೆಯಲ್ಲಿ ಸಭಾಪತಿಗಳು ಒಂದು ರೂಲಿಂಗ್ ಅನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೊಟ್ಟಿದ್ವಿ. ಅವರೇನ್ ಮಾಡಿದ್ರು, ಒಂದು ಲೆಟರ್ ಕೊಟ್ಟು ಗವರ್ನರ್ ಈ ರೀತಿ ಅಪಮಾನ ಮಾಡಿದರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಕೊಟ್ಟರು. ಆದ್ರೆ ಗವರ್ನರ್ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಸಭಾಪತಿಗಳಿಗೆ ಹೇಗೆ ಕೊಡ್ಲಿಕ್ಕಾಗತ್ತೆ? ಅದನ್ನ ಪ್ರಶ್ನೆ ಮಾಡಿದ ಮೇಲೆ ಸಭಾಪತಿಗಳು ಅವರ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಒಂದು ಕಡೆ. ಅದನ್ನ ಎಥಿಕ್ಸ್ ಕಮಿಟಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಇದೆರಡು ಇವತ್ತು ನಡೆದಿರ್ತಕ್ಕಂಥ ವಿಷಯ. ಜೊತೆಗೆ ನಾವು ಒಂದು ಇದನ್ನ ನಿರ್ಣಯವನ್ನ ಮಂಡಿಸಿದ್ವಿ. ಏನು ಅಂತಂದ್ರೆ, ಅಬಕಾರಿ ಇಲಾಖೆಯಲ್ಲಿ ನಿಲುವಳಿ ಸೂಚನೆಯನ್ನ ಮಂಡಿಸಿದ್ವಿ. ಅಬಕಾರಿ ಇಲಾಖೆಯಲ್ಲಿ ತಿಮ್ಮಾಪುರ ಅವರ ಹೆಸರಲ್ಲಿ, ಅವರೇ ಸಚಿವರು ಮತ್ತು ಅವರ ಮಗನ ಹೆಸರಿನಲ್ಲಿ 4,000 ಕೋಟಿಯಷ್ಟು ಲೂಟಿಯಾಗಿದೆ ಅಂತೇಳಿ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಕೂಡ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ it is a talk of the town, ಎಲ್ಲ ಕಡೆಯಲ್ಲೂ ಮಾತಾಡ್ತಿದ್ದಾರೆ. ಯಾರ್ಯಾರು ಈ ವೈನ್ ಸ್ಟೋರ್ಗಳು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಾರೆ, ಎಲ್ಲರೂ ಇವತ್ತು ಕಿರುಕುಳವನ್ನ ನಾವು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಆ ಕಾರಣದಿಂದ ಅವರನ್ನ ವಜಾ ಮಾಡಬೇಕು ಅಂತ ಹೇಳಿ ನಾವು ಇವಾಗ ಮಂಡಿಸಿದ್ದೇವೆ. ಇದು ಈಗ ಮಾಡಿದ ಮೇಲೆ ಮಾನ್ಯ ಸಭಾಪತಿಗಳು ಇದನ್ನ ಮುಂದೂಡಿ ಹೋಗಿದ್ದಾರೆ. ಇದು ಮುಂದೆಯೂ ಕೂಡ, ಅಂದ್ರೆ 27ನೇ ತಾರೀಕು ಬೆಳಗ್ಗೆ ಇದು ಮತ್ತೆಯೂ ಕೂಡ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.